ಕಡು ಹಸಿರು ಉಂಟು, ಯೂರಿಯಾ ಜಾಸ್ತಿ ಆಗಿದೆ, ಇನ್ನು ರೋಗಕ್ಕೆ ನೀವು ಆಹ್ವಾನ ಕೊಡ್ತಾ ಇದ್ದೀರಿ ಅಂತ ಹೇಳಿ ಅರ್ಥ. ಅಂಚುಗಳು ಹಳದಿ ಹಳದಿ ಆಗ್ತಾ ಉಂಟು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಪೋಷಕಾಂಶದ ಕೊರತೆ ಆಗ್ತಾ ಉಂಟು ಅಂತ ಹೇಳಿ ಅರ್ಥ. ಭತ್ತದ ಕೃಷಿಯಲ್ಲಿ ನನಗೂ ಕೂಡ ಹಾಗೆ ನಾಲ್ಕರಿಂದ ಐದು ಕ್ವಿಂಟಲ್ ಭತ್ತ ಬರ್ತಾ ಇತ್ತು. ಈಗ ಇತ್ತೀಚಿನ ವರ್ಷಗಳಲ್ಲಿ ಸಾಧಾರಣ ಭತ್ತದ ಕೃಷಿಯನ್ನು ಆಧುನಿಕವಾಗಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ ನಂತರ ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಾಲ್ ಭತ್ತ ಎಕರೆಗೆ ಬರ್ತಾ ಉಂಟು. ಒಂದೆರಡು ಕ್ವಿಂಟಲ್ ಹೆಚ್ಚು ಆಗ್ಬೋದು, ಒಂದೆರಡು ಕ್ವಿಂಟಲ್ ಕಡಿಮೆ ಆಗ್ಬೋದು, ಅಂತೂ ಇಪ್ಪತ್ತೈದಕ್ಕಿಂತ ಕಡಿಮೆ ಬರ್ತಾ ಇಲ್ಲ. ಹಾಗಾಗಿ ಆ ಮೊದಲು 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 ಯಾಂತ್ರೀಕರಣ ಬಂದಾಗ ಯಾಂತ್ರೀಕರಣವನ್ನು ನಾವೆಲ್ಲರೂ ಕೂಡ ಅಪೋಸ್ ಮಾಡಿದವರು. ನಾವೆಲ್ಲ ಯಂತ್ರಗಳನ್ನು ತಂದು, ಇಲ್ಲ ಕೃಷಿ ಇಲಾಖೆಯವರು ಮೊಟ್ಟ ಮೊದಲಾಗಿ ತಂದಾಗ ಆ ಯಂತ್ರವನ್ನು ನೋಡಿ ಜನ ಎಲ್ಲ ಅಪಹಾಸ್ಯ ಮಾಡಿದವರು ಇದ್ದಾರೆ. ನಾವೊಂದು ಕಡೆ ಯಾಕಂತ ಹೇಳಿದ್ರೆ ಆ ಯಂತ್ರವನ್ನು ಬೆಳ್ತಂಗಡಿ ತಾಲೂಕಿಗೆ ತಂದು ಕೃಷಿ ಇಲಾಖೆಯವರು ಆ ಯಂತ್ರವನ್ನು ಓಪನ್ ಮಾಡ್ಲಿಕ್ಕೆ ನಾವೇ ಅದನ್ನು ಸೇರಿ ಅದನ್ನು ಓಪನ್ ಮಾಡಿ, ಯಾಕೆಂತ ಹೇಳಿದ್ರೆ ತ್ರಿಶೂರ್ನಲ್ಲಿ, ಕೇರಳದ ತ್ರಿಶೂರ್ನಲ್ಲಿ ಒಂದು ತಿಂಗಳು ಅದರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಯಂತ್ರವನ್ನು ಓಪನ್ ಮಾಡಿ ಒಬ್ಬರ ನಾವೆಲ್ಲ ಸ್ವತಃ ನಾಟಿ ಮಾಡಿದ ನಂತರ ಒಬ್ಬರ ಗದ್ದೆಗೆ ನಾವು ಕೊಂಡೋಗಿ ಅವರ ಹತ್ರ ನಾಟಿ ಮಾಡಿಸುವ ಅಂತ ಹೇಳಿದಾಗ ಅವರು ನಮ್ಮನ್ನು ಗದ್ದೆಯಿಂದ ಮೆಷಿನ್ ಅನ್ನು ಹತ್ತಿಸಿ ಅಂತೇಳಿ ನಮ್ಮನ್ನು ಕಳಿಸಿದ್ದಾರೆ. ಇದರಲ್ಲೆಲ್ಲ ನೀವು ನಾಟಿ ಮಾಡೋದು ಬೇಡ, ಭತ್ತ ಹಾಳಾಗ್ತದೆ, ಭತ್ತದ ಇಳುವರಿ ಕಡಿಮೆ ಆಗ್ತದೆ, ನಮಗೆ ಹೊಟ್ಟೆಗಿಲ್ಲ ಅಂತೇಳಿ ಆಗ್ತದೆ ಅಂತೇಳಿ ಹತ್ತು ವರ್ಷಗಳ ಮೊದಲು ಆದಂತ ಆ ಬದಲಾವಣೆಯನ್ನು ಆಗ ಜನ ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇವತ್ತು ಸರ್ ಹೇಳಿದಾಗೆ ಇನ್ನು ಮುಂದೆ ಭತ್ತ ಉಳಿಬೇಕು ಅಂತ ಹೇಳಿದ್ರೆ ಯಂತ್ರಗಳಿಲ್ಲದೆ ಭತ್ತವನ್ನು ಕೃಷಿ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಯಾವಾಗಲೂ ಹಾಗೆ ಒಂದು ಹೊಸ ವಿಚಾರ, ಒಂದು ಹೊಸ ವಿಷಯ ಅಂತ ಹೇಳಿದ ಕೂಡಲೇ ನಾವು ಅದರ ಬಗ್ಗೆ ನಕಾರಾತ್ಮಕ ಧೋರಣೆಯನ್ನೇ ತಳೆಯುವಂತಹದ್ದು. ಸಕಾರಾತ್ಮಕವಾಗಿ ನಾವು ಯಾರು ಕೂಡ ಯೋಚನೆ ಮಾಡುದಿಲ್ಲ. ನೋಡ, ಪ್ರಯತ್ನ ಪಟ್ಟರೆ ಮಾಡಿದ್ರೆ ಆಗ್ತದಾ ಅಂತ ಹೇಳುವಂತ ಯೋಚನೆ ಯಾರು ಕೂಡ ನಾವು ಮಾಡುದಿಲ್ಲ. ಹಾಗಾಗಿ ನಮ್ಮಲ್ಲಿ ಸಕಾರಾತ್ಮಕ ಚಿಂತನೆ ಬಂದಾಗ ಮಾತ್ರ, ಆ ಸಕಾರಾತ್ಮಕ ಚಿಂತನೆ ನಮ್ಮ ಕಾರ್ಯದಲ್ಲಿ ತೊಡಗಿದಾಗ ಮಾತ್ರ, ಅದು ಕೆಲಸವಾಗಿ ಪರಿವರ್ತನೆ ಆದಾಗ ಮಾತ್ರ ನಮ್ಗೆ ಅದರಲ್ಲಿ ಸಾಧ್ಯತೆ ಉಂಟು. ಹಾಗಾಗಿ ಆ ಭತ್ತದ ಕೃಷಿಯನ್ನು ಎಂಟು ವರ್ಷಗಳ ಮೊದಲು, ಹತ್ತು ವರ್ಷಗಳ ಮೊದಲು ಯಾಂತ್ರೀಕರಣಕ್ಕೆ ಬದಲಾವಣೆ ಮಾಡಿಕೊಂಡು ಈಗ ಯಾಂತ್ರೀಕರಣ ಅದರ ಜೊತೆಗೆ ಆ ವೈಜ್ಞಾನಿಕತೆಯನ್ನು ಅಳವಡಿಸಿ ಮಾಡಿಕೊಂಡಿರುವ ಕಾರಣ ವರ್ಷದಿಂದ ವರ್ಷಕ್ಕೆ ಸಾಧಾರಣ ಎರಡು ವರ್ಷಗಳಿಂದ ಈಚೆಗೆ ಎಂಟು ಎಂಟು ಕ್ವಿಂಟಾಲ್ ಇದ್ದಂತಹದ್ದು ಹತ್ತು, ಹನ್ನೆರಡು, ಹದಿನೈದು ಒಂದೇ ಸಲಕ್ಕೆ ಆಗ್ಲಿಲ್ಲ, ಒಂದೇ ವರ್ಷ ಎರಡನೇ ವರ್ಷದಲ್ಲಿ ಆಗ್ಲಿಲ್ಲ, ಆರೇಳು ವರ್ಷ ಬೇಕಾಯಿತು. ಆ ರೀತಿ ಮಾಡಿದ ಕಾರಣ ಯಾಂತ್ರೀಕರಣವಾಗಿ ಯಂತ್ರದ ಮೂಲಕ ಮಾಡುವುದರ ಮೂಲಕ ಅದರಲ್ಲಿ ನೇಜಿ ತಯಾರು ಮಾಡುವುದೇ ದೊಡ್ಡ ಸಮಸ್ಯೆ ಆಗಿತ್ತು ಆಗಿನ ಕಾಲದಲ್ಲಿ. ಈಶ್ವರ್ ಸರ್ ನಾವೆಲ್ಲ ಅವರೆಲ್ಲ ಸೇರಿಕೊಂಡು ಬೇರೆ ಬೇರೆ ಮೆಥಡ್ ಅಲ್ಲಿ ನಾವು ನೇಜಿಯನ್ನು ತಯಾರು ಮಾಡಿಕೊಳ್ತಾ ಇದ್ದೆವು. ಕೊನೆಗೆ ಚಾಪೆ ನೇಜಿ ಅಂತೇಳಿ ಬಂತು. ಮನೆಯಲ್ಲಿ ಟೆರೆಸ್ನ ಮೇಲೆ ನೇಜಿ ಮಾಡುವಂತಹದ್ದು, ಪ್ಲಾಸ್ಟಿಕ್ ಶೀಟ್ ಹಾಕಿ ಪ್ಲಾಸ್ಟಿಕ್ ಹಾಕಿ ನೇಜಿ ಮಾಡುವಂತಹದ್ದು, ಇದೆಲ್ಲವೂ ಕೂಡ ಬದಲಾವಣೆ ಆಗಿ ಆಗಿ ಇವತ್ತು ಟ್ರೇ ಪದ್ಧತಿಗೆ ಬಂದಿದೆ. ಅದರಲ್ಲಿ ಕೂಡ ದೊಡ್ಡ ಸಮಸ್ಯೆ ಆಗ್ತಾ ಇರುವುದೇನು ಅಂತ ಹೇಳಿದ್ರೆ ಅದಕ್ಕೆ ಹಾಕುವಂತ ಮಣ್ಣನ್ನು ತಯಾರು ಮಾಡುದು ಹೇಗೆ ಅಂತ ಹೇಳಿಕೊಂಡು ಅದಕ್ಕೆ ಗಾಳಿಸ್ಬೇಕು ಮಣ್ಣನ್ನು, ಆ ಮಣ್ಣಿನಲ್ಲಿ ಕಲ್ಲುಗಳು ಇರಬಾರ್ದು, ಇದೆಲ್ಲವೂ ಕೂಡ ಸಮಸ್ಯೆ ಆಗ್ತಾ ಇತ್ತು. ಮಳೆಗಾಲದಲ್ಲಿ ಮಣ್ಣು ರೆಡಿ ಮಾಡ್ಲಿಕ್ಕೆ ಆಗುದಿಲ್ಲ. ಇದೆಲ್ಲವೂ ಕೂಡ ಬದಲಾವಣೆ ಆಗಿಕೊಂಡು ಆಗಿಕೊಂಡು ಈಗ ಮಣ್ಣನ್ನು ಗಾಳಿಸದೆ ಮಣ್ಣಿನ ಮಣ್ಣನ್ನು ಇದು ಮಾಡದೆ, ಯಾಕೆಂತ ಹೇಳಿ ಮಳೆಗಾಲದಲ್ಲಿ ಕೂಡ ಎನಿ ಟೈಮ್ ಅಲ್ಲಿ ಕೂಡ ನೇಜಿ ಮಾಡಬಹುದು ಅಂತ ಹೇಳುವಂತದ್ದನ್ನು ನಾವು ನಾವೇ ರೈತರೇ ನಾವೇ ಸ್ವಲ್ಪ ಬದಲಾವಣೆ ಮಾಡಿಕೊಂಡಿದ್ದೇವೆ. ಈ ರೀತಿಯ ಟ್ರೇಗಳು, ಇದು ಎರಡು ರೀತಿಯ ಟ್ರೇಗಳಿದ್ದಾವೆ. ಇದು ಅಲ್ಪಾವಧಿ ಅಲ್ಪಾವಧಿ ಕಾಲ ಆಯುಷ್ಯ ಇದಕ್ಕೆ, ಒಂದು ಅಥವಾ ಎರಡು ಸಲಕ್ಕೆ ಮಾತ್ರ. ಹಾಗಾಗಿ ಆದಷ್ಟು ನಾವು ರೈತರು ಇಂತಹ ಒಂದು ಟ್ರೇ ಇದನ್ನೇ ಉಪಯೋಗ ಮಾಡಿದ್ರೆ ಏಳರಿಂದ ಹತ್ತು ವರ್ಷ ಇದನ್ನು ಜಾಗ್ರತೆಯಾಗಿ ಇಟ್ಟುಕೊಂಡ್ರೆ ಬರ್ತದೆ. ಸ್ವಲ್ಪ ಇದಕ್ಕೆ ರೇಟ್ ಜಾಸ್ತಿ ಇದೆ. ನೀವು ಹೇಗೆ ಎಲ್ಲ ನಿಮ್ಮ ಈ ಪ್ರದೇಶದಲ್ಲಿ ನಾಟಿ ಮಾಡ್ತೀರಿ, ನೇಜ್ ಮಾಡ್ತೀರಿ ಅಂತ ಹೇಳಿದ್ರೆ, ಇದರ ಮೇಲೆ ಗಾಳಿಸಿದ ಮಣ್ಣನ್ನು ಹಾಕಿ ಆ ಮಣ್ಣಿನ ಮೇಲೆ ಬೀಜವನ್ನು ಹಾಕುವುದರ ಮೂಲಕ ನೇಜಿ ತಯಾರು ಮಾಡುವಂತದ್ದು, ಚಾಪೆ ನೇಜಿ ತಯಾರು ಮಾಡುವಂತದ್ದು. ಅದು ಕಷ್ಟದ ಕೆಲಸ. ಈಗ ಬದಲಾವಣೆ ಆಗಿದೆ. ಈಗ ಏನ್ ಮಾಡಬಹುದು, ನಾಟಿ ಈ ನೇಜನ್ನು ಹೇಗೆ ತಯಾರು ಮಾಡಬಹುದು ಅಂತ ಹೇಳಿದ್ರೆ, ನಿಮ್ಮ ಗದ್ದೆಯನ್ನು ಕೆಸರು ಗದ್ದೆ ಮಾಡಬೇಕು. ನಿಮ್ಮ ಗದ್ದೆ ಅನ್ನು ಉಳುಮೆ ಮಾಡಬೇಕು. ಪ್ರಥಮ ಉಳುಮೆ ಮಾಡಿ ಕೆಸರು ಗದ್ದೆಯನ್ನಾಗಿ ಮಾಡಬೇಕು. ಗದ್ದೆ ಎಲ್ಲರಲ್ಲಿ ಕೂಡ ಒಂದೇ ರೀತಿ ಇರುವುದಿಲ್ಲ, ಏರು ತಗ್ಗುಗಳಿರ್ತವೆ. ಗದ್ದೆ ಒಂದೇ ಲೆವೆಲ್ ಆಗಿ ಇರುವುದಿಲ್ಲ. ಈ ಚಾಪೆ ನೇಜಿಯನ್ನು ಅಥವಾ ಯಾಂತ್ರಿಕೃತ ನೇಜಿಯನ್ನು ನಾಟಿ ಮಾಡಬೇಕಾದ್ರೆ ಗದ್ದೆ ಒಂದೇ ರೀತಿಯಾಗಿರ್ಬೇಕು. ಲೇಸರ್ ಸೆಟ್ ಮಾಡಿದಂತ ಗದ್ದೆ ಬೇಕು ಅಂತೇಳಿ ಅದಕ್ಕೆ ಹೇಳ್ ಹೇಳ್ತಾರೆ. ಲೇಸರ್ ಸೆಟ್ ಮಾಡುದು ಅಂತ ಹೇಳಿದ್ರೆ ಟ್ರ್ಯಾಕ್ಟರ್ಗೆ ಲೇಸರ್ ಅನ್ನು ಅಳವಡಿಸಿ ಅದರ ಮೂಲಕ ಲೆವೆಲಿಂಗ್ ಮಾಡುವಂತದ್ದು. ಆ ಲೆವೆಲಿಂಗ್ ಸಿಸ್ಟಮ್ ಕೂಡ ನಮ್ಮ ಈಗಿನ ಯಂತ್ರಗಳಲ್ಲಿ ಬಂದಿದೆ, ಲೇಸರ್ ಸೆಟ್ಟಿಂಗ್ ಮಾಡುದು. ಆ ರೀತಿ ಮಾಡಿದಾಗ ಮಾತ್ರ ನಮ್ಮ ಯಾಂತ್ರೀಕರಣದಲ್ಲಿ ನಾಟಿ ಮಾಡಿದ ನೇಜಿ ಸೂಪರ್ ಆಗಿ ಬರ್ತದೆ, ಒಳ್ಳೆ ರೀತಿಯಲ್ಲಿ ಬರ್ತದೆ. ಯಾಕೆಂತ ಹೇಳಿದ್ರೆ ಅದು ಆಳಕ್ಕೆ ಹೋಗಿ ನಾಟಿ ಮಾಡೋದಿಲ್ಲ. ನೀರಿದ್ದಲ್ಲಿ ನಾಟಿ ಕಡಿಮೆ ಆಗ್ತದೆ, ದಪ್ಪ ಇದ್ದಲ್ಲಿ ಆಳಕ್ಕೆ ಹೋಗಿ ನಾಟಿ ಮಾಡ್ತದೆ. ಹಾಗಾಗಿ ನಾಟಿ ಮಾಡಿದ ಒಂದು ವಾರದ ಒಳಗೆ ಅದಕ್ಕೆ ರೋಗಗಳು ಬರುವಂತದ್ದು ಜಾಸ್ತಿ. ಯಾಕೆಂತ ಹೇಳಿದ್ರೆ ಒಂದು ಕಡೆಯಲ್ಲಿ ನೀರು ನಿಲ್ತದೆ, ಇನ್ನೊಂದು ಕಡೆಯಲ್ಲಿ ನೀರು ಹೆಚ್ಚಾಗ್ತದೆ, ಒಂದು ಕಡೆಯಲ್ಲಿ ಕಡಿಮೆ ಆಗ್ತದೆ. ಹಾಗಾಗಿ ಅದರಲ್ಲಿ ಕಳೆ ಬರ್ತದೆ ಅಂತ ಹೇಳಿಕೊಂಡು ನಾವು ಹದಿನೈದು ದಿವಸವಾದ್ರೂ ಗದ್ದೆಯ ನೀರನ್ನು ನಾವು ಬಿಡುದಿಲ್ಲ. ಯಾವಾಗ ನಾವು ಗದ್ದೆ ನಾಟಿ ಮಾಡಿದ ನಂತರ ಹದಿನೈದು ದಿವಸದವರೆಗೆ ಅಥವಾ ಒಂದು ವಾರದ ತನಕ ನೀರನ್ನು ಕಟ್ಟಿ ಇಟ್ಟೇವ, ಆವಾಗ ರೋಗವನ್ನು ಕಟ್ಟಿಟ್ಟೆವು ಅಂತೇಳಿ ಅರ್ಥ ನಮ್ಮ ಗದ್ದೆಯಲ್ಲಿ. ನಾವು ತಾವು ಯಾರಾದ್ರೂ ಗದ್ದೆ ನಾಟಿ ಮಾಡಿ ನಾಲ್ಕು ದಿವಸ ಹೋದ ನಂತರ ಗದ್ದೆಯ ನೀರನ್ನು ಬಿಡದೆ ನೀವು ಗದ್ದೆಯ ನೀರಿಗೆ ಕೈ ಹಾಕಿ ನೋಡಿದ್ರೆ ತಳಭಾಗದ ನೀರು ಕೋಲ್ಡಿನ ಐಸಿನಾಗಿ ಇರ್ತದೆ. ಈ ಐಸಿನಾಗಿ ಇರುವಂತಹ ನೀರುಂಟಲ್ಲ, ಅದು ಕಾಂಡ ಕೊರಕ ಮತ್ತು ಬಿಳಿ ತಳೆ ಹುಳ ರೋಗದ ಮೂಲ ದಾರಿಯಾಗಿ ಅಲ್ಲಿಂದ ಪ್ರಾರಂಭ ಆಗ್ತದೆ. ಹಾಗಾಗಿ ಗದ್ದೆ ನಾಟಿ ಮಾಡಿದ ನಂತರ ಒಂದು ದಿನ ಅದರ ನಾವು ಮಾಡಿದಂತ ಕೆಸರೆಲ್ಲ ತಿಳಿಯಾಗ್ಲಿಕ್ಕೆ ಇಪ್ಪತ್ನಾಲ್ಕು ಗಂಟೆಯ ನಂತರ ಗದ್ದೆಯ ನೀರನ್ನು ಹೊರಗೆ ಹಾಕಬೇಕು. ಹಾಗಾದ್ರೆ ನಮ್ಮಲ್ಲಿ ಒಂದು ಸಮಸ್ಯೆ ಹೇಳ್ತೇವೆ, ನಾವು ಗೊಬ್ಬರ ಹಾಕಿದ್ದೇವೆ, ಅದು ಹಾಕಿದ್ದೇವೆ, ಅದೆಲ್ಲ ಬಳ್ಳಕ್ಕೆ ಹೋಗ್ತದಲ್ಲ ಅಂತ ಹೇಳಿಕೊಂಡು. ಈ ಪ್ರದೇಶದಲ್ಲಿ ನೀರನ್ನು ಕಡಿಮೆ ಮಾಡ್ಲಿಕ್ಕೆ ಆಗ್ತದೆ ಇಲ್ವೋ ಅಂತೇಳಿ ನನಗೆ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಲೋ ಲ್ಯಾಂಡ್ ಪ್ರದೇಶಗಳಾಗಿರ್ಬೇಕು, ಇಲ್ಲಿ ಗದ್ದೆಯ ನೀರನ್ನು ಹೊರಗೆ ಹಾಕ್ಲಿಕ್ಕೆ ಆಗ್ತದೆ ಇಲ್ವೋ ಅಂತೇಳಿ ನಮಗೆ ಗೊತ್ತಿಲ್ಲ. ಆದಷ್ಟು ಗದ್ದೆಯ ನೀರನ್ನು ಎರಡು ದಿವಸಕ್ಕೆ ಒಂದು ಸಲ ಬಿಡುದು, ಎರಡು ದಿವಸಕ್ಕೆ ಒಂದು ಸಲ ಕಟ್ಟುವುದರ ಮೂಲಕ ಹದಿನೈದರಿಂದ ಇಪ್ಪತ್ತು ದಿವಸದವರೆಗೆ ಒಂದಿಂಚು ನೀರನ್ನು ನೀವು ನಿಲ್ಲಿಸಿದಲ್ಲಿ ನಿಮ್ಮ ಗದ್ದೆಗೆ ರೋಗದ ಬಾಧೆ ಕಡಿಮೆ ಆಗ್ತದೆ.
ಇಲ್ಲ ಅಂತ ಹೇಳಿ ಆದ್ರೆ ಬಿಳಿ ತಲೆ ಹುಳ ಮತ್ತು ಕಾಂಡ ಕೊರಕ ಹುಳ ಹುಳ ಇದು ಎರಡೂ ಕೂಡ ನಮ್ಮ ಗದ್ದೆಗೆ ಕೂಡ್ಲೆ ಅಟ್ಯಾಕ್ ಆಗ್ತದೆ. ನೀರು ನಿರ್ವಹಣೆಯೇ ಭತ್ತದ ಗದ್ದೆಯಲ್ಲಿ ಇಳುವರಿಯನ್ನು ಹೆಚ್ಚು ಮಾಡ್ಲಿಕ್ಕೆಲ್ಲ, ಭತ್ತದ ಬೆಳೆಯನ್ನು ಸಂರಕ್ಷಣೆ ಮಾಡ್ಲಿಕ್ಕಿರುವಂತ ಒಂದು ಪ್ರಥಮ ದಾರಿ. ಗೊಬ್ಬರ ಹಾಕಿ ನೀವು ಕೇಳ್ಬೋದು, ನೀವು ಜಾಸ್ತಿ ಗೊಬ್ಬರ ಹಾಕಿ ನಿಮ್ಮ ಇಳುವರಿಯನ್ನು ಜಾಸ್ತಿ ಮಾಡಿದ್ರಾ ಅಂತ ಹೇಳಿಕೊಂಡು. ಗೊಬ್ಬರ ಹಾಕಿ ಇಳುವರಿಯನ್ನು ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂತ ಹೇಳಿದ್ರೆ ಒಬ್ಬ ಮನುಷ್ಯನಿಗೆ ಎಷ್ಟು ತಿನ್ಬೋದು ಅಷ್ಟೇ ತಿನ್ಬೋದೇ ಹೊರತು ಅದಕ್ಕಿಂತ ಜಾಸ್ತಿ ತಿನ್ನಿದ್ರೆ ಅವನ ಆರೋಗ್ಯನೂ ಹಾಳಾಗ್ತದೆ, ಅದು ವೇಸ್ಟ್ ಆಗಿ ಪರಿವರ್ತನೆಗೊಳ್ತದೆ. ಹಾಗಾಗಿ ಎಷ್ಟು ಬೇಕಾ ಅಷ್ಟೇ ಮಾಡಿ ಕೊಟ್ರೆ ಮಾತ್ರ ಅದು ಅದರಿಂದ ಪ್ರಯೋಜನ ಆಗ್ಲಿಕ್ಕೆ ಸಾಧ್ಯತೆ ಉಂಟು. ಸರಿ, ಈಗಿನ ಹೊಸ ಪದ್ಧತಿಯಲ್ಲಿ ಇದರಲ್ಲಿ ನೇಜಿ ತಯಾರು ಮಾಡುದು ಹೇಗೆ ಅಂತ ಹೇಳಿದ್ರೆ, ಗದ್ದೆಯನ್ನು ನೀವು ಚೆನ್ನಾಗಿ ಕೆಸರು ಮಾಡಿದ ನಂತರ ಅದರಲ್ಲಿ ಹುಲ್ಲು ಬಿಲ್ಲು ಏನಾದಿದ್ರೆ ನೀವೊಂದು ಎತ್ತರದ, ನಿಮ್ಮ ಗದ್ದೆ ಲೆವೆಲ್ ಇಲ್ಲ, ಆ ಎತ್ತರದ ಜಾಗವನ್ನು ನೀವು ಐಡೆಂಟಿಫೈ ಮಾಡಿಕೊಂಡು ಅಲ್ಲಿ ಗದ್ದೆಯಲ್ಲಿ ಕೆಸರನ್ನು ಮಾಡಬೇಕು. ನೀವು ಮತ್ತೆ ಪುನಃ ಕಾಲಲ್ಲೆಲ್ಲ ತುಳಿದು ನಮ್ಮ ಪಾಯಸದ ಹಾಗೆ ನಾವು ನಮ್ಮ ಆ ಪ್ರದೇಶದ ಮಣ್ಣನ್ನು ಮಾಡಬೇಕು. ಕೈಯಲ್ಲಿ ತೆಗೆಯುವಾಗ ಅದು ಬರೇ ತೆಳುವಲ್ಲ, ಗಟ್ಟಿಯಾಗಿ ಬರ್ಬೇಕು. ಅದನ್ನು ಒಂದು ಬಾಲ್ದಿಯಲ್ಲಿ ತಕೊಂಡು ಬಂದು ಅದರಲ್ಲಿ ಸಣ್ಣ ಸಣ್ಣ ಕಲ್ಲುಗಳಲ್ಲಿದ್ರೆ ಕೂಡ ಕೈ ಹಾಕಿ ಅಥವಾ ಒಂದು ಟಬ್ಬಿಗೆ ಹಾಕಿ ಕೆಸರು ಮಣ್ಣು ಪಾಯಸದಂತೆ, ಗಟ್ಟಿ ಪಾಯಸದಂತೆ ಇರ್ಬೇಕು. ಯಾವ್ದ್ರಂತೆ ಇರ್ಬೇಕು? ಗಟ್ಟಿ ಪಾಯಸದಂತೆ ಇರ್ಬೇಕು, ಅದು ಬರೇ ತೆಳುವಾಗಬಾರ್ದು ಅಂತ ಇದನ್ನೊಂದು ಟಬ್ಬಿಗೆ ಹಾಕಿ ಒಂದು ಮೂರ್ನಾಲ್ಕು ಬಾಲ್ದಿ ಬಾಲ್ದಿಯಲ್ಲಿ ಹಿಡ್ಕೊಂಡು ಬಂದು, ಪ್ಲಾಸ್ಟಿಕ್ ಬಾಲ್ದಿ ಹಾಕ್ತದೆ ಅಂತ ಬಾಲ್ದಿಯಲ್ಲಿ ಹಿಡ್ಕೊಂಡು ಬಂದು ಅದನ್ನು ಅದರಲ್ಲಿರುವಂತ ಕಲ್ಲು ಅಥವಾ ಏನಾದ್ರೂ ಕಡ್ಡಿ ಕಸಗಳಲ್ಲಿ ಇದ್ರೆ ಅದನ್ನು ಕೈಯಲ್ಲಿ ತೆಗೆದು ಆ ಗಟ್ಟಿಯಾದಂತ ಮಡ್ ರೂಪದಲ್ಲಿರುವಂತ ಇದನ್ನು ಇದರ ಮೇಲೆ ಹಾಕಿದ್ರೆ ಆಯ್ತು. ಇದು ಇಡುವಾಗ ಲೆವೆಲ್ ಅಲ್ಲಿ ಇಡ್ಬೇಕು, ಎತ್ತರ ಅಥವಾ ಒಂದು ಬರಿ ಇದ ಇದರ ಮೇಲೆ ಬಾಲ್ದಿಯಲ್ಲಿ ಹಾಕ್ಬೇಕು. ಅದನ್ನು ಅದರ ಫುಲ್ ಹಾಕ್ಬೇಕು. ಅದಕ್ಕೆ ಬರೇ ತೆಳುವಲ್ಲ. ನಿಮ್ಮ ಮಣ್ಣಿನಲ್ಲಿ ಅಂಟಿನ ಅಂಶ ಜಾಸ್ತಿ ಉಂಟು ಅಂತ ಹೇಳಿ ಆದ್ರೆ ನೀವು ಸಾಧಾರಣ ಒಂದು ನಾಲ್ಕು ಬಾಲ್ದಿ ಅಷ್ಟು ನೀವು ಇದರ ಮಡ್ಡನ್ನು ತೆಗೆದ್ರೆ ಅದಕ್ಕೆ ಒಂದು ನಾಲ್ಕೈದು ಕೆಜಿಯಷ್ಟು ಮರಳನ್ನು ಮಿಕ್ಸ್ ಮಾಡಿಕೊಳ್ಳಿ. ಬರೀ ಅಂಟು ಮಣ್ಣಾದ್ರೆ ನಿಮಗೆ ಅದು ನಾಡು ನೇಜಿ ನಾಟಿ ಮಾಡುವಾಗ ಸಮಸ್ಯೆ ಕೊಡ್ತದೆ. ಹಾಗಾಗಿ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡಿಕೊಳ್ಳಿ. ಹಾಗಾಗಿ ಬಾಲ್ದಿಯಲ್ಲಿ ಇಳಿಯುವಷ್ಟು ದಪ್ಪದ ಏನನ್ನು ಕೆಸರನ್ನು ನೀವು ಇದಕ್ಕೆ ಫುಲ್ ಹಾಕಿ ಅದರ ಮೇಲೆ ಬೀಜವನ್ನು ಹಾಕಿ ಮಣ್ಣನ್ನು ತಯಾರು ಮಾಡುವಂತದ್ದು ಅಥವಾ ಮಣ್ಣು ಗಾಳಿಸುವಂತದ್ದು ಯಾವುದೇ ಪ್ರಮೇಯ ನಿಮಗೆ ಬರುವುದಿಲ್ಲ. ಹಾಗೆ ಅಂತೇಳಿ ಬರೀ ತೆಳು ಹಾಕಬಾರ್ದು. ಅಲ್ಲಿಗೆ ಲೆವೆಲ್ ಹಾಕಿ ಅದರ ಮೇಲೆ ಬೀಜ ಹಾಕಿ ಬೀಜ ಹಾಕಿ ನಿಮ್ಮ ನೇಜಿ ಸೂಪರ್ ಆಗ್ತದೆ, ಫಸ್ಟ್ ಕ್ಲಾಸ್ ನೇಜಿ ನಾಟಿ ಮಾಡ್ಲಿಕ್ಕೆ ಆಗ್ತದೆ. ಹಾಗಾಗಿ ಈಗಿನ ಹೊಸ ಇದರಲ್ಲಿ ಯಾರು ಕೂಡ ಮಣ್ಣನ್ನು ಗಾಳಿಸಿ, ನಮ್ಮ ಕಡೆಯಲ್ಲಿ ಯಾರು ಕೂಡ ಮಣ್ಣನ್ನು ಗಾಳಿಸುವಂತ ಪ್ರಮೇಯ, ಯಾವ ಮಳೆ ಬಂದ್ರೂ ಕೂಡ ಗದ್ದೆಯಲ್ಲಿ ಕೆಸರು ಮಾಡಿಕೊಂಡು ಕೆಸರು ಮಣ್ಣನ್ನು ತೆಗೆದದಕ್ಕೆ ಹಾಕ್ಬೋದು. ಇದು ಈಗಿನ ಹೊಸತಾದಂತ ನಾವು ಕಂಡುಕೊಂಡಂತ ಒಂದು ಹೊಸ ವಿಧಾನ. ಇದರಲ್ಲಿ ಏನಾದ್ರೂ ನಿಮಗೆ ಸಂಶಯಗಳಿದ್ರೆ ಅಥವಾ ಅನುಮಾನಗಳಿದ್ರೆ ಕೇಳಿ.
ಅಲ್ಲ, ಅದು ಕಲ್ಲಿರುತ್ತಲ್ಲ ಕೊಟ್ಟಿದ್ದು.
ಅದಕ್ಕೆ ನಾನು ಅದಕ್ಕೆ ನಾನು ಹೇಳಿದ ಏನು ಅಂತ ಹೇಳಿದ್ರೆ, ಒಂದು ಟಬ್ ಇರ್ತಲ್ಲ ಬಟ್ಟೆ ಒಗೆಯುವಂತದ್ದು, ಆ ಟಬ್ಬಿಗೆ ಹಾಕಿ, ಇಲ್ಲ ಇಲ್ಲ ಬರೇ ಸಣ್ಣ ಕಲ್ಲೆಲ್ಲ ಹೋಗ್ತದೆ ಸರ್ ಅದರಲ್ಲಿ.
ಒಂದ್ ಹುಷಾರಲ್ಲಿ ಬಂದು ಒಂದ್ ಬಂದಿರ್ತಾರ
ಅದಕ್ಕೆ ನಾನು ಹೇಳಿದ್ ಏನ್ ಗೊತ್ತಾ, ಹಾ ನಿಮ್ಗೆ ಅದು ಸಮಸ್ಯೆ ಆಗ್ತದೆ ಅಂತ ಹೇಳಿ ಆದ್ರೆ ಇನ್ನೊಂದು ಸ್ವಲ್ಪ ಕೆಲಸ ಉಂಟು ಅದ್ರಲ್ಲಿ. ಇದೇ ಮಣ್ಣನ್ನು ಉಂಟಲ್ಲ, ಮಡ್ಡನ್ನು ಉಂಟಲ್ಲ, ನೀವು ಹೊಯ್ಗೆ ಜಾರಿಸುವಂತ ಸಣ್ಣ ಸಣ್ಣ ಕಲ್ಲಿನ ಜರಡಿ, ಸಣ್ಣ ದೊಡ್ಡ ತೂತಿನ ಜರಡಿ ಇರ್ತದೆ. ಈ ಜರಡಿಗೆ ಪಾಯಸದಾಗೆ ಇದನ್ನು ಅದಕ್ಕೆ ಹಾಕಿ ಕೆಳಗಡೆಯಲ್ಲಿ ಇನ್ನೂರು ಇನ್ನೂರು ಲೀಟರ್ ಎರಡು ಡ್ರಮ್ ಇಟ್ಟುಕೊಂಡು ಇಬ್ರು ಆ ಕಡೆಯಿಂದ ಈ ಕಡೆ ಜರಡಿ ಮಾಡಿ, ಜರಡಿ ಮಾಡಿದಾಗ ಕೆಸರೆಲ್ಲ ನಿಮ್ಮ ಇದರ ಒಳಗೆ ಹೋಗಿ ಕೂತ್ಕೊಳ್ತದೆ, ಯಾವ್ದ್ರಲ್ಲಿ ಡ್ರಮ್ಮಿನಲ್ಲಿ ಕೂತ್ಕೊಳ್ತದೆ. ಆ ಮಣ್ಣನ್ನೇ ಹಾಕಿ. ಯಾಕೆಂತ ಹೇಳಿದ್ರೆ ನಾನು ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಕಲ್ಲು ಖಂಡಿತ ನಿಮಗೆ ಕೈಯಲ್ಲಿ ತೆಗಿಲಿಕ್ಕೆ ಆಗ್ತದೆ. ನಿಮ್ಮ ಗದ್ದೆಯಲ್ಲಿ ಆ ಕೆಸರು ಮಣ್ಣಲ್ಲಿ ಇರುವಂತದನ್ನು ಕೈಯಲ್ಲಿ ನಮಗೆ ಅದನ್ನು ಹೆಕ್ಕಿ ತೆಗಿಲಿಕ್ಕೆ ಆಗ್ತದೆ. ಇದಕ್ಕೆ ಹಾಕಿದಾಗ ಹಾಕಿದಾಗಲೂ ಕಲ್ಲಲ್ಲಿದ್ರೆ ನಮಗೆ ತೆಗಿಲಿಕ್ಕೆ ಆಗ್ತದೆ, ಸುಲಭದಲ್ಲಿ ಇದನ್ನು ಮಾಡ್ಲಿಕ್ಕೆ ಆಗ್ತದೆ. ಇದು ಏನಾಗ್ತಾ ಉಂಟು ಅಂತ ಹೇಳಿದ್ರೆ ಇದರ ಬಗ್ಗೆ ನಮ್ಗೆ ಸರಿಯಾದಂತ ಒಂದು ನೋಡ್ಲಿ ಇಲ್ಲ ಒಂದನೇದಾಗಿ. ಎರಡನೇದಾಗಿ ಆ ಆ ಮಿಷನ್ ಅಲ್ಲಿ ನಾಟಿ ಮಾಡುವವರಿಗೆ ಹೀಗೆ ಆಗ್ತದೆ ಅಂತ ಹೇಳುವಂಥದ್ದು ಅವರಿಗೂ ಕೂಡ ಗೊತ್ತಿಲ್ಲ. ಈಗ ನಮ್ಮ ಏರಿಯಾದಲ್ಲಿ ಎಲ್ಲರೂ ಕೂಡ ಅದೇ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ನಿಮಗೆ ಕಲ್ಲೇ ಬರ್ತದೆ ಅಂತ ಹೇಳಿ ಆದ್ರೆ ಇದೇ ಮಡ್ಡನ್ನು ನೀವು ಜರಡಿಯಲ್ಲಿ ಜಾರಿಸಿ ಡ್ರಮ್ ಇಟ್ಟುಕೊಳ್ಳಿ ಎರಡು, ಆ ಕಡೆಯಿಂದ ಈ ಕಡೆಯಿಂದ ಇಬ್ರು ಅದಕ್ಕೆ.
ಜಾಲಿ ಮಾಡ್ಬೇಕಂತಿಲ್ಲ, ನಾಟಿ ಮಾಡೋ ಬಾಡಿಗೆ ಬರ್ತಾರಲ್ಲ, ಅವ ಬರ್ತಾರೆ, ಇದು ಮಾಡುವ ಇದು ಆಗುದಿಲ್ಲ, ಇದು ಯಾಕೆ ಮಾಡುದು, ಆಗುದಿಲ್ಲ ಅಂತ ಓಡಿ ಇದು ತಲೆ ಬಿಸಿ ಆಗುತ್ತೆ.
ಹೌದು ಸರಿ. ಯಾಕೆ ಅಂತ ಹೇಳಿದ್ರೆ ಆ
ಅವನ್ ತಗೊಂಡು ಕೋರ್ಸ್.
ಮಾಡ್ಲಿಕ್ಕೆ ಸರಿ ಮಾಡ್ಲಿಕ್ಕೆ ಆಗ್ತದೆ. ಯಾಕೆಂತ ಹೇಳಿದ್ರೆ ಅದರ ಬಗ್ಗೆ ಅವರಿಗೂ ಗೊತ್ತಿರ್ಬೇಕು. ಯಾಕೆಂತ ಹೇಳಿದ್ರೆ ಅವರು ಆಗುದಿಲ್ಲ, ಅದು ಯಾಕೆ ಆಗುದಿಲ್ಲ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಒಂದನೇದಾಗಿ ಆ ಇದು ಹಾಕುವಾಗ ಯಾವುದು ನೇಜಿ ಹಾಕುವಾಗ ನಿಮ್ಮ ನೇಜಿ ಇದರಲ್ಲಿ ಬೀಳುವಂತ ಭತ್ತದ ಬೀಜ ಉಂಟಲ್ಲ, ಅದು ಗ್ಯಾಪ್ ಕೊಟ್ಟು ಬಿದ್ರೆ, ಅದರಲ್ಲಿ ನೀವು ಗ್ಯಾಪ್ ಗ್ಯಾಪ್ ಕೊಟ್ಟು ಬಿದ್ರೆ. ಎರಡನೇದು, ಒಂದು ಕಡೆಯಲ್ಲಿ ನಿಮ್ಮ ಟ್ರೇಯಲ್ಲಿ ಮಣ್ಣು ಜಾಸ್ತಿ ಕೂತಿದೆ, ಒಂದು ಟ್ರೇಯಲ್ಲಿ ಕಡೆಯಲ್ಲಿ ಮಣ್ಣು ಕಡಿಮೆ ಕೂತಿದೆ ಅಂತ ಹೇಳಿ ಆದ್ರೆ ಮಿಷನ್ಗೆ ಕೊಡುವಾಗ ಆ ಮಿಷನ್ಗೆ ಲೋಡ್ ಆಗುವಾಗ ಅದು ಪೂರ್ತಿ ಜಾರಿ ಹೋಗ್ತದೆ, ಅದು ತೆಗೆಯುವಾಗ ಅದು ತೆಗಿಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಅದು ನಾಟಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅವ್ರು ಹೇಳುವಂತದ್ದು. ಯಾಕೆ ಅಂತ ಹೇಳಿದ್ರೆ ಹತ್ತು ವರ್ಷದಲ್ಲಿ ಸ್ವತಃ ನಾನೇ ನಾಟಿ ಮಾಡಿದಂತ ಮಿಷನ್ ಅಲ್ಲಿ ನಾಟಿ ಮಾಡಿದ್ದೇನೆ. ಹಾಗಾಗಿ ಆ ಜಾರದ ಸ್ಥಿತಿಯಲ್ಲಿ ಟ್ರೇಯಲ್ಲಿ ನೀವು ಆ ರೀತಿಯ ಮಣ್ಣು ಮತ್ತು ಇದನ್ನು ಹಾಕಿದ್ರೆ ಖಂಡಿತ ಅದು ಲೋಡ್ ಮಾಡಿ ಕೊಡುದಿಲ್ಲ. ಒಂದರ ಮೇಲೆ ಒಂದು ಇಡುವಾಗ ಅದು ಲೋಡ್ ಆಗುದಿಲ್ಲ. ಲೋಡ್ ಆಗಿ ಹೋದ ಕೂಡಲೇ ಅಲ್ಲಿ ಜಾಮ್ ಆಗ್ತದೆ. ಜಾಮ್ ಆದಾಗ ನಿಮ್ಮ ಇದು ಎಳಿಲಿಕ್ಕೆ ಕೇಳುದಿಲ್ಲ.
ಈಗ ಒಂದು ಟ್ರೈಗೆ ಎಷ್ಟು ಗ್ರಾಮ್ ಬೀಜ ಆಗ್ತದೆ?
ಆ ಅದು ಇಷ್ಟೇ ಅಂತೇಳಿ ನಿಘಂಟಿಲ್ಲ. ಅದಕ್ಕೆ ತೂಕ ಮಾಡಿ ಅದಕ್ಕೆ ಬೀಜ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಹೇಗೆ ಅಂತ ಹೇಳಿದ್ರೆ, ಒಂದು ಬೀಜದಿಂದ ಒಂದು ಬೀಜಕ್ಕೆ ಗ್ಯಾಪ್ ಸಿಗಬಾರ್ದು. ಇದರಲ್ಲಿ ದೊಡ್ಡ ಸಮಸ್ಯೆ ನಮಗೆ ಹಾಕುವಂತದ್ದು. ನಾ ಒಂದು ಟ್ರೇಗೆ ಎಷ್ಟು ಬೀಜ, ಈಗ ಒಣ ಬೀಜ ಅಂತ ಹೇಳಿದ್ರೆ ಐವತ್ತು ಗ್ರಾಮ್, ಅದನ್ನೇ ತೂಕ ಮಾಡಿದಂತ ಬೀಜ ಅದು ಇನ್ನೂರ ಐವತ್ತು ಗ್ರಾಮ್ ಬರ್ತದೆ. ಯಾಕಂದ್ರೆ ಇದು ಮಾಡಿದಂಥದ್ದು ಒಣ, ಅದನ್ನು ಮೊಳಕೆ ಬರಿಸಿದಂತದ್ದು. ಹಾಗಲ್ಲ, ಅದಕ್ಕೆ ಇಷ್ಟು ಇಂತಿಷ್ಟೇ ಅಂತೇಳಿ ಪ್ರಮಾಣ ಇಲ್ಲ. ಒಂದು ನೀವು ಈ ಟ್ರೇಗೆ ಹಾಕುವಾಗ, ಒಂದು ಟ್ರೇಯಲ್ಲಿ ಹೀಗೆ ಹಾಕುವಾಗ ಎಲ್ಲಿಯೂ ಕೂಡ ಗ್ಯಾಪ್ ಬಾರದ ಹಾಗೆ ಗ್ಯಾಪ್ ಒಂದು ಬೀಜದ ಮೇಲೆ ಒಂದು ಬೀಜ ಕೂತ್ಕೊಳ್ಳೋದ ಹಾಗೆ, ಮಧ್ಯೆ ಮಧ್ಯೆ ಗ್ಯಾಪ್ ಬಾರದ ಹಾಗೆ ನೀವು ಹಾಕುವಂತದ್ದೇ ಅದರಲ್ಲಿ ಒಂದು ಟೆಕ್ನಾಲಜಿ. ಅದು ಮೂರ್ನಾಲ್ಕು ಸಲ ಹಾಕಿದಾಗ ಬರ್ತದೆ, ಸಿಂಪಲ್ ಆಗಿ ಮಾಡ್ಲಿಕ್ಕೆ ಆಗ್ತದೆ. ನಾವೇನು ಅದಕ್ಕೆ ದೊಡ್ಡ ಆ ಖರ್ಚು ಮಾಡ್ಬೇಕು ಅಂತಿಲ್ಲ ಅಥವಾ ದೊಡ್ಡ ತಲೆಬಿಸಿಯನ್ನು ಮಾಡ್ಬೇಕು ಅಂತಿಲ್ಲ. ಮೊಳಕೆಯು ಕೂಡ ಹಾಗೆ, ಅದು ಜಾಸ್ತಿ ಬರಬಾರ್ದು, ಚೂರ್ ಹೌದಾ ಅಲ್ವಾ ಅಂತೇಳಿ ತಲೆ ಒಡೆದ್ರೆ ಸಾಕಾಗ್ತದೆ. ಜಾಸ್ತಿ ಮೊಳಕೆ ಬಂದು ಉದ್ದ ಬಂದ್ರೆ ಅದು ನೇಜಿ ಹಾಕ್ಲಿಕ್ಕೆ ಆಗುದಿಲ್ಲ. ಎರಡನೇದಾಗಿ, ನೀವು ಹಾಕಿದಂತ ನೇಜಿಯ ನಂತರ ಅದು ಅದರ ಒಳಗಡೆ ಹೋಗಿ ಸ್ವಲ್ಪ ಆಳದಲ್ಲಿ ಕೂತ್ಕೊಳ್ಬೇಕು. ನೀವು ಮೇಲ್ಗಡೆಯಲ್ಲಿ ಇದ್ರೆ ಅಲ್ಲಿ ತೆಗೆಯುವಾಗ ಅದು ಬಿಟ್ಟು ಬರ್ತದೆ, ನೇಜಿಯ ಇದಾದ ಬೀಜ ಮತ್ತು ಇದು ತುಂಡಾಗಿ ಬರ್ತದೆ ಅಲ್ಲಿಂದ ಬರುವಾಗ. ಹಾಗಾಗಿ ನೀವು ಹಾಕಿದಂತ ಬೀಜ, ಹಸಿ ಇದಕ್ಕೆ ಹಾಕಿದಂತ ಬೀಜ ಸ್ವಲ್ಪ ಆಳದಲ್ಲಿ ಕೂತ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಮಲ್ಚಿಂಗ್ ಮಾಡಬೇಕು. ಭತ್ತದ ಹುಲ್ಲನ್ನು ಹಾಕಿ ಆದ್ರೂ ಮಲ್ಚಿಂಗ್ ಮಾಡಬೇಕು. ಮಲ್ಚಿಂಗ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೇಜಿ ಏನಾಗ್ತದೆ ಅಂತ ಹೇಳಿದ್ರೆ ಬರೇ ನಿಮ್ಮ ಲಾಂಬು ನೇಜಿ ಅಂತ ಹೇಳ್ತಾರೆ, ಸತ್ವ ಇಲ್ಲದ ಹಾಗೆ ಬರ್ತದೆ. ಆ ಕಡೆ ಈ ಕಡೆ ವಾಲ್ಲಿಕ್ಕೆ ಶುರು ಆಗ್ತದೆ. ಅದು ಸ್ವಲ್ಪ ಗ್ರಿಟ್ಟಾಗಿ ಬರ್ಬೇಕು, ಸ್ವಲ್ಪ ದಪ್ಪವಾಗಿ ಬರ್ಬೇಕು ಅಂತ ಹೇಳಿ ಆದ್ರೆ ನೀವು ಅದಕ್ಕೆ ಮೇಲೆ ಮಲ್ಚಿಂಗ್ ಅನ್ನು ಹಾಕ್ಲೇಬೇಕಾಗ್ತದೆ.
ಬೀಜ ಹಾಕಿದ್ರೆ ಮತ್ತೆ ಮಣ್ಣು
ಇಲ್ಲ, ಹಾಕ್ಲಿಕ್ಕಿಲ್ಲ. ನಾನು ಹೇಳಿದ ಕೆಸರು ಪದ್ಧತಿ ನೀವು ಮಾಡಿ ಹಾಕಿದ್ರೆ ಮಣ್ಣನ್ನು ಹಾಕ್ಲಿಕ್ಕೆ ಇಲ್ಲ.
ಅಲ್ಲ, ಈ ದಾಲ್.
ಗಾಳಿಸಿದ ಮಣ್ಣು ಹಾಕಿದ ನಂತರ ಹಾಕಿದ ನಂತರ ನೀವು ಅದರ ಮೇಲೆ ಲೈಟ್ ಆಗಿ ಬೀಜ ಕಾಣದಷ್ಟು ಮಣ್ಣು ಹಾಕ್ಬೇಕು. ಬೀಜ ಕಾಣದಷ್ಟು ಮಣ್ಣು ಹಾಕ್ಬೇಕು. ಹಾಕಿದ ನಂತರ ಅದಕ್ಕೆ ಹುಲ್ಲನ್ನು, ಬೈ ಹುಲ್ಲನ್ನು ಅಂತ ಹಾಕ್ಲೇಬೇಕು. ಏನಾದ್ರೂ ಮಲ್ಚಿಂಗ್ ಮಾಡ್ಲೇಬೇಕು. ಮಲ್ಚಿಂಗ್ ಮಾಡ್ಲಿಲ್ಲ ಅಂತ ಹೇಳಿ ಆದ್ರೆ ಅದು ಗಟ್ಟಿಯಾಗಿ ಬರುದಿಲ್ಲ, ಬರೇ ಎಳೆತ ಆದಂತದ್ದಾಗ್ತದೆ. ಎಳೆತಾದಂತದ್ದಾದ್ರೆ ನಾಟಿ ಮಾಡುವಾಗ ಅದು ಪ್ರಾಬ್ಲಮ್ ಆಗ್ತದೆ, ಸಿಕ್ಕಾಕೊಳ್ಳುದು. ಅವನು ಹಾಗೆ ಹೇಳುದಕ್ಕೆ ಅದು ನಾಟಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿಕೊಂಡು. ಮತ್ತೆ ಮಧ್ಯೆ ಮಧ್ಯೆ ಗ್ಯಾಪ್ ಆದ್ರೂ ಕೂಡ ನಾಟಿ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಈ ರೀತಿಯ ಟ್ರೇಯನ್ನು ನೀವು ಮಾಡಿದ್ರೆ ಈ ರೀತಿಯ ಟ್ರೇಯಲ್ಲಿ ಅಂತ ಸಮಸ್ಯೆಗಳು ಬರುವುದೇ ಇಲ್ಲ. ಇದಕ್ಕಿಂತ ದಪ್ಪಕ್ಕೆ ಬರಬಾರ್ದು, ಮೇಲ್ಗಡೆಯಲ್ಲಿ ದಪ್ಪ, ಅದು ಒಂದು ಕಡೆಯಲ್ಲಿ ದಪ್ಪ, ಒಂದು ಕಡೆಯಲ್ಲಿ ತೆಳು ಕೂಡ ಆಗ್ಬಾರ್ದು. ಇದು ಒಂದು ಮೂರ್ನಾಲ್ಕು ಸಲ ಮಾಡಿದಾಗ ತನ್ನಿಂದ ತಾನೇ ಬರ್ತದೆ. ನಾವೆಲ್ಲ ದಿವಸಕ್ಕೆ ಆರ್ನೂರು ಏಳ್ನೂರು ಟ್ರೇ ನಾವು ಹಾಕ್ತೇವೆ, ಇದೇ ಮಡ್ ಮಣ್ಣಿನಲ್ಲಿ ಹಾಕ್ತೇವೆ. ಒಬ್ರು ಟ್ರೇ ಇಟ್ಕೊಂಡೇ ಹೋಗುದು, ಒಂದು ಇಬ್ರು ಮಣ್ಣನ್ನು ಹಾಕ್ತಾ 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 ಹೋಗುದು. ಅದು ನಮಗೆಲ್ಲ ಬಹಳ ಈಸಿ ಅಂತೇಳಿ ಕಾಣ್ತದೆ. ಈಗ ನಿಮ್ಗೆ ಅದು ಒಂದೆರಡು ಸಲ ಮಾಡಿದಾಗ ಅಥವಾ ಒಂದು ಎರಡು ಸಲ ಎಲ್ಲಿಯಾದ್ರೂ ನೋಡಿದಾಗ ಅದನ್ನು ಮೆಷಿನ್ ಅಲ್ಲಿ ಅವ ನಾಟಿ ಮಾಡಿದಾಗ ಅವರಿಗೆ ಗೊತ್ತಾಗ್ತದೆ. ನಮ್ಮ ಏರಿಯಾದಲ್ಲಿ ಇರುವಂತಹ ಎಲ್ಲ ಯಂತ್ರದಾರರಿಗೂ ಯಾಂತ್ರಿಕತೆ ನಾಟಿ ಮಾಡುವವರಿಗೆ ಗೊತ್ತಿದೆ, ಇದನ್ನು ಹೀಗೆ ಮಾಡಿದ್ರೆ ಫಸ್ಟ್ ಕ್ಲಾಸ್ ಆಗ್ತದೆ. ಅವರೇ ಹೇಳ್ತಾರೆ, ಅವರೇ ಮಾಡಿಸ್ತಾರೆ. ಈಗ ಮತ್ತೆ ಈಗ ನಿಮ್ಮಲ್ಲೆಲ್ಲ ಎಷ್ಟು ಸಾಲಿನ ಮೆಷಿನ್ ನಾಟಿ ಮಾಡುವಂತದ್ದು ಅಂತೇಳಿ ನನಗೆ ಗೊತ್ತಿಲ್ಲ. ಎಂಟು ಸಾಲಿ, ಎಷ್ಟು ನಾಲ್ಕು ಸಾಲಿದ್ ಬ್ಯಾಕ್ ನಡ್ಕೊಂಡು ಹೋಗುವಂತದ್ದು ನಡ್ಕೊಂಡು ಹೋಗುವಂತದ್ದು ಎಂಟು ಸಾಲಿದ್ದು ನಾಟಿ ಮಾಡ್ತೀರಾ ಅದರಲ್ಲಿ ಯಾರಾದ್ರೂ? ಆರು ಸಾಲಿದ್ರಲ್ಲಿ ಆರು ಸಾಲಿನ ನಾಟಿ ಯಂತ್ರ ನೋಡಿದ್ದೀರಾ? ಕೂತ್ಕೊಂಡು ನಾಟಿ ಮಾಡುವಂತದ್ದು.
ಅಲ್ಲಿ ಒಂದುಂಟು. ಈಗ ನಾಲ್ಕು ಸಾಲಿನ ನೀವು ಹೇಗೆ ಕೈಯಲ್ಲಿ ಹೀಗೆ ನಾಟಿ ಮಾಡಿಕೊಂಡು ಹೋಗ್ತಾ ಇದ್ದೀರಲ್ಲ, ಅದು ಕೂತುಕೊಂಡು ಹೋಗುವಂತದ್ದೇ ನಾಲ್ಕು ಸಾಲಿನ ಯಂತ್ರ ಬಂದಿದೆ. ಈಗ ನಾ ನಡ್ಕೊಂಡು ಹೋಗುವಂತ ಯಂತ್ರವನ್ನು ಯಾರೂ ಉಪಯೋಗ ಮಾಡುದಿಲ್ಲ, ಅದು ಔಟ್ಡೇಟೆಡ್ ಆಯ್ತು ನಮ್ಮಲ್ಲೆಲ್ಲ. ಈಗ ಅದರಲ್ಲಿಯೂ ಬದಲಾವಣೆಯಾಗಿ ಅದೇ ನಾಲ್ಕು ಸಾಲಿನ ಯಂತ್ರದಲ್ಲಿ ಕೂತುಕೊಂಡು ಹೋಗುವಂತ ಯಂತ್ರ ಬಂದಿದೆ. ನಾಲ್ಕು ಸಾಲಿನ ನಡ್ಕೊಂಡು ಹೋಗುವಂತ ಮೆಷಿನ್ ನ ಬದಲು ನಾಲ್ಕು ಸಾಲಿದು ಕೂತುಕೊಂಡು ಹೋಗುವಂತ ಮೆಷಿನ್ ಬಂದಿದೆ. ಈ ಆರು ಸಾಲಿದ ಮೆಷಿನ್ಗಿಂತಲೂ ಸೂಪರ್ ನಾಟಿ ಮಾಡ್ತಾ ಉಂಟದೀಗ. ಯಾಕೆ ಅಂತ ಹೇಳಿದ್ರೆ ನಾಲ್ಕು ಸಾಲಿನ ಮೆಷಿನ್ ನಡ್ಕೊಂಡು ಹೋಗುವಂತ ಮೆಷಿನ್ಗೆ ಜನ ಸಿಗ್ತಾ ಇಲ್ಲ, ನಡ್ಕೊಂಡು ನಡಿಲಿಕ್ಕೆ ಯಾರು ಕೇಳುದಿಲ್ಲ, ಈಗ ನಡ್ಕೊಂಡು ಹೋಗ್ಲಿಕ್ಕೆ ಯಾರು ಕೂಡ ಕೇಳುದಿಲ್ಲ. ನಾಲ್ಕು ಸಾಲಿದ್ರಲ್ಲಿ ಕೂಡ ಬಂದಿದೆ, ಕುಬೋಟೋ ಮಿಷನ್ ಅವರು ಬಂದಿದೆ. ಆ ಏಳುವರೆ ಲಕ್ಷ ಏಳುವರೆ ಲಕ್ಷ. ಅದಕ್ಕೇನು ವಿಶೇಷ ನಿಮ್ಮ ಸಾಗಾಣಿಕೆಗೆ ದೊಡ್ಡ ವಾಹನಗಳು ಬೇಕು ಅಂತಿಲ್ಲ, ಆಟೋ ರಿಕ್ಷಾದಲ್ಲಿ ಸಾಗಣೆ ಮಾಡ್ಲಿಕ್ಕೆ ಆಗ್ತದೆ, ಅಥವಾ ನಮ್ಮ ಗೂಡ್ಸ್ ಟೆಂಪೋ ರಿಕ್ಷಾಗಳಲ್ಲಿ ಕೂಡ ಅದನ್ನು ಸಾಗಣೆ ಮಾಡ್ಲಿಕ್ಕೆ ಆಗ್ತದೆ. ಆ ನಿಮ್ಮ ಈ ಪ್ರದೇಶದ ಯಾರಾದ್ರೂ ನಮ್ಮಲ್ಲಿ ವೈಯಕ್ತಿಕವಾಗಿ ಅದನ್ನು ಇಟ್ಟುಕೊಂಡವರು ಇದ್ದಾರೆ. ನಮ್ಮಲ್ಲಿ ಕೂಡ ಒಂದಿದೆ ಮೆಷಿನ್, ನಾಲ್ಕು ಸಾಲಿನಲ್ಲಿ ಕೂತ್ಕೊಂಡು ಹೋಗುವ ಕೂತ್ಕೊಂಡು ಬಿಡುವಂತ ಮೆಷಿನ್ ಇದೆ. ಅದು ಇಲ್ಲಿ ಈಗ ಇರುವಂತ ಮೆಷಿನ್ ಆರು ಸಾಲಿದಕ್ಕಿಂತಲೂ ಮತ್ತು ನಿಮ್ಮ ಈ ಬ್ಯಾಕ್ ಹ್ಯಾಂಡ್ ನಡ್ಕೊಂಡು ಹೋಗುವುದಕ್ಕಿಂತಲೂ ಅದು ಸೂಪರ್ ಆಗಿ ನಾಟಿ ಮಾಡ್ತಾ ಉಂಟು. ಅದಕ್ಕೆ ನಿಮ್ಮ ಯಾವ ರೀತಿಯ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ನೇಜಿ ನಾಟಿ ಮಾಡಿ ಬಿಡ್ತದೆ. ಆ ನಾವು ನಮ್ಮ ಟ್ರೇಯಲ್ಲಿ ತೆಳು ನೇಜಿ ಇರಬಾರ್ದು, ಸ್ವಲ್ಪ ದಪ್ಪ ನೇಜಿ ಆದ್ರೂ ಐದು ಅಥವಾ ಆರು ನೇಜಿ ಹೋದ್ರೂ ಅದರಲ್ಲಿ ಏನು ಪ್ರಾಬ್ಲಮ್ ಬರುದಿಲ್ಲ. ಗ್ಯಾಪ್ ಜಾಸ್ತಿ ಇರುವ ಕಾರಣ ನಮಗೆ ಇಳುವರಿಯಲ್ಲಿ ಏನೂ ಸಮಸ್ಯೆಯನ್ನು ಕೊಡುದಿಲ್ಲ. ಹಾಗಾಗಿ ಈ ಹೊಸ ಅದರಲ್ಲಿ ಇನ್ನು ಮುಂದುವರಿದು ಈಗ ಇನ್ನು ಫೀಲ್ಡ್ಗೆ ಬರ್ಬೇಕಷ್ಟೇ, ಮುಂದುವರಿದು ಒಬ್ಬನೇ ಮನುಷ್ಯ ಎರಡು ಸಾಲಿನ ಯಂತ್ರವನ್ನು ನಾಟಿ ಮಾಡುವಂತಹದ್ದು ಬರ್ತಾ ಉಂಟು. ಇನ್ನು ಮುಂದಿನ ಒಂದು ಎರಡು ಮೂರು ವರ್ಷಗಳಲ್ಲಿ ಒಬ್ಬನೇ ಎರಡು ಸಾಲಿದ್ದು ಎಳ್ಕೊಂಡು ಹೋಗ್ಲಿಕ್ಕೆ ದೂಡ್ಲಿಕ್ಕೆ ಏನಿಲ್ಲ, ಅದೇ ರನ್ ಮಾಡಿಕೊಂಡು ಹೀಗೆ ಹೇಗೆ ನಾಲ್ಕು ಸಾಲಿದ್ದು ಬರ್ತಾ ಉಂಟ ಹಾಗೆ ಒಬ್ಬನೇ ಅರ್ಧ ಎಕರೆ. ಯಾಕೆಂತ ಹೇಳಿದ್ರೆ ಈಗ ಗದ್ದೆ ಉಳ್ಕೊಂಡದ್ದು ಈ ಪ್ರದೇಶದಲ್ಲಿ ಸ್ವಲ್ಪ ಎಕರೆಗಟ್ಟಲೆ ಉಳ್ಕೊಂಡಿದ್ರು ಕೂಡ ಆ ಕಡೆಯಲ್ಲೆಲ್ಲ ಅರ್ಧ ಎಕರೆ, ಒಂದ್ ಎಕರೆ, ಮುಕ್ಕಾಲು ಎಕರೆ ಉಳ್ಕೊಂಡದ್ದು ಗದ್ದೆ. ಅದಕ್ಕೆ ಈ ದೊಡ್ಡ ಮೆಷಿನ್ ಯಂತ್ರಗಳನ್ನು ತಂದು ನಾಟಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಅತಿ ಸಣ್ಣದ ಮೆನ್ ಯಂತ್ರಗಳಿಗೆ ಬೇಡಿಕೆ ಇಟ್ಟಿದ್ದೇವೆ. ಆ ಬೇಡಿಕೆ ಮೂಲಕ ಅದು ಇನ್ನು ಸಕ್ಸಸ್ ಆಗ್ತಾ ಉಂಟು. ಫೀಲ್ಡ್ ಟ್ರಯಲ್ ಅಲ್ಲಿ ಆಗಿದೆ. ಇನ್ನೊಂದು ಎರಡು ವರ್ಷದಲ್ಲಿ ಎರಡೇ ಒಂದ್ ಒಬ್ಬನೇ ಮನುಷ್ಯ, ಅದು ಕೂಡ ಈ ಚಾಪೆ ನೇಜಿ ಅಲ್ಲದ್ದು ಸೂಡಿ ನೇಜಿಯನ್ನೇ ನಾಟಿ ಮಾಡುವಂತದ್ದು. ನಮ್ಮ ಸಾಂಪ್ರದಾಯಿಕವಾದಂತ ನೇಜಿ ಉಂಟಲ್ಲ, ಸೂಡಿ ನಾವು ತೆಗೆದು ಮಾಡ್ತಿದ್ದೇವಲ್ವಾ, ಆ ನೇಜಿಯನ್ನೇ ಇದಕ್ಕೆ ಕೊಡುವಂತ ವ್ಯವಸ್ಥೆಯಲ್ಲಿ ಅದು ಅಭಿವೃದ್ಧಿ ಪಥದಲ್ಲಿ ಆಗ್ತಾ ಉಂಟು. ಇನ್ನೊಂದೆರಡು ವರ್ಷದಲ್ಲಿ ಖಂಡಿತ ಅದೀಗ ನಮ್ಮ ರೈತರ ಕ್ಷೇತ್ರಗಳಿಗೆ ಬರ್ತದೆ. ಮಾಮೂಲಿ ನೇಜಿಯನ್ನು ಹೇಗೆ ನಾವು ತೆಗೆದು ಸೂಡಿ ಕಟ್ಟಿ ನಾಟಿ ಮಾಡ್ತೇವಲ್ವಾ, ಅದೇ ರೀತಿಯ ನಾಟಿ ಯಂತ್ರಗಳು ಕೂಡ ಯಂತ್ರಕ್ಕೆ ಈಗ ಪ್ರಯೋಗಾತ್ಮಕವಾದ ಹಂತದಲ್ಲಿ ಇದ್ದಾವೆ. ಇನ್ನೊಂದೆರಡು ವರ್ಷದಲ್ಲಿ ಅದು ಕೂಡ ಬರ್ತದೆ. ಯಾಕೆಂತ ಹೇಳಿದ್ರೆ ವಿಜ್ಞಾನ ಎಂಬುದು ನಿಂತ ನೀರಲ್ಲ, ಅದು ಒಂದಲ್ಲ ಒಂದು ರೀತಿಯಲ್ಲಿ ಆವಿಷ್ಕಾರಗಳು ನಡೀತಾ ಇದ್ದಾವೆ. ಈ ರೀತಿ ಭತ್ತದ ಕೃಷಿಯಲ್ಲಿ ಸಮರ್ಪಕವಾದಂತಹ ನೀರು ನಿರ್ವಹಣೆ ಮುಖ್ಯವಾಗಿ ಬೇಕಾದದ್ದು ಏನು ಅಂತ ಹೇಳಿದ್ರೆ ಸಮರ್ಪಕವಾದಂತಹ ನೀರು ನಿರ್ವಹಣೆ, ಸಕಾಲದಲ್ಲಿ ಕೀಟ ರೋಗಗಳ ಗುರುತಿಸುವಿಕೆ, ಕೀಟ ರೋಗಗಳನ್ನು ಗುರುತಿಸುವುದೇ ದೊಡ್ಡ ಸಮಸ್ಯೆ ನಮ್ಮ ರೈತರಿಗೆ. ಸಕಾಲದಲ್ಲಿ ರೋಗ ಕೀಟಗಳನ್ನು ಗುರುತಿಸಿ ಅದಕ್ಕೆ ಬೇಕಾದಂತ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯನ್ನು ಮಾಡುವುದರ ಮೂಲಕ, ಸಮಗ್ರ ಪೋಷಕಾಂಶಗಳು ಅಂತ ಹೇಳಿದೆ ನಾನು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಗದ್ದೆಯ ಮಣ್ಣು ಹೇಗಿದೆ, ಅದರ ಗುಣಲಕ್ಷಣಗಳು ಏನು ಎಂಬುದು ರೈತನಿಗೆ ಪರಿಚಯ ಇರಬೇಕು. ಹತ್ತಿರದ ಗದ್ದೆಯವ ಏನ್ ತಂದು ಹಾಕಿದ ಅದನ್ನು ಕೇಳಿ ನಾನು ಹಾಕುದಲ್ಲ. ಅವನು ಡಿ ಎ ಪಿ ಹಾಕಿದನೋ ಅವನು ಫ್ಯಾಕ್ಟಂಪಾಸ್ ಹಾಕಿದನೋ ಎಂಬುದರ ವಿಷಯಕ್ಕಿಂತಲೂ ನಾನು ಏನು ಹಾಕ್ಬೇಕು ಅಂತ ಹೇಳುವಂತಹದ್ದು ಇಲ್ಲಿ ಮುಖ್ಯವಾದಂತ ವಿಚಾರ. ಹಾಗಾಗಿ ಕೀಟ ರೋಗಗಳ ಗುರುತಿಸುವಿಕೆ, ಸಮಗ್ರ ಪೋಷಕಾಂಶಗಳ ನಿರ್ವಹಣೆ. ನಾವೀಗ ಗದ್ದೆ ನಾಟಿ ಮಾಡಿದ ನಂತರ ನಮ್ಮ ಗದ್ದೆಯ ಪೈರು ಹೇಗಿದೆ ಅಂತ ಹೇಳುವಂತ ಒಂದು ಟೆಸ್ಟ್ ಅನ್ನು ಮಾಡುವಂತ ಒಂದು ವಿಚಾರ. ನಮ್ಮ ಗದ್ದೆ ಹೇಗಿದೆ ಅಂತ ಹೇಳಿಕೊಂಡು ಗದ್ದೆಯಲ್ಲಿರುವಂತ ಪೈರು ಹೇಗಿದೆ, ಆ ಕೆಲವು ಗದ್ದೆಗಳಲ್ಲಿ ಪೈರು ಹಸಿರಾಗಿರ್ತದೆ, ಕೆಲವು ಗದ್ದೆಯಲ್ಲಿ ಪೈರು ಏನಾಗಿರ್ತದೆ ಅಂತ ಹೇಳಿದ್ರೆ ಆ ಸ್ವಲ್ಪ ಕಲರ್ ಚೇಂಜ್ ಆಗಿರ್ತದೆ, ಹಳದಿ ಎಲ್ಲ ಆಗಿರ್ತದೆ. ನಾವಾಗ ಏನ್ ಮಾಡ್ತೇವೆ, ನೀವೇನ್ ಮಾಡ್ತೀರಿ ಅಂತ ಹೇಳಿಕೊಂಡು ನಿಮ್ಮ ಗದ್ದೆಯಲ್ಲಿ ಪೈರಿನ ಬೆಳವಣಿಗೆ ಸರಿ ಇಲ್ಲ ಅಂತ ಹೇಳಿ ಆದಾಗ ಆ, ನಾಟಿ ಮಾಡಿದ ತಕ್ಷಣ ಅದು ಸ್ವಲ್ಪ ಹಳದಿ ಕಲರ್ಗೆ ಬರ್ತದೆ ಅಥವಾ ಬೇರೆ ಬೇರೆ ರೀತಿಯ ಸೂಚನೆಗಳನ್ನು ತೋರಿಸ್ತದೆ. ಆವಾಗ ನಾವು ಏನ್ ಮಾಡ್ತೇವೆ ಅಂತ ಹೇಳಿಕೊಂಡು ಈಗ ವಿಜ್ಞಾನ ಎಷ್ಟು ಮುಂದುವರೆದಿದೆ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ನಮ್ಮಲ್ಲೆಲ್ಲ ಏನಾಗ್ತಾ ಉಂಟು ಅಂತ ಹೇಳಿದ್ರೆ, ತುದಿ ಕೆಂಪಾದಾಗ ಅಥವಾ ಹಳದಿ ಬಣ್ಣ ಬಂದ ಕೂಡ್ಲೆ, ಕಲರ್ ಬಂದ ಕೂಡ್ಲೆ ನಾವು ಅದನ್ನು ಬೆಂಕಿ ರೋಗ, ನನ್ನ ಗದ್ದೆಗೆ ಬೆಂಕಿ ರೋಗ ಬಿದ್ದಿದೆ, ತುದಿ ಕೆಂಪಾಗ್ತಾ ಬಂದಿದೆ, ಹಳದಿ ಆಗ್ತಾ ಉಂಟು, ಅದು ತುದಿ ಕರಚಿತಾ ಉಂಟು, ಕರಡ್ತಾ ಉಂಟು, ಅದು ಏನೋ ಸಮಸ್ಯೆ ಉಂಟು, ಬೆಂಕಿ ರೋಗ ಅಂತೇಳಿ ನಾವು ಕೂಡಲೇ ಹೇಳ್ತೇವೆ. ನಾವೇ ಅಂಗಡಿಯವನ ಹತ್ರ ಹೋಗ್ತೇವೆ, ಬೆಂಕಿ ರೋಗದ ಮದ್ದು ಕೊಡು ಅಂತೇಳಿ ನಾವೇ ತಕೊಂಡು ಬರ್ತೇವೆ. ಆದ್ರೆ ನಿಜವಾದಂತಹ ವ್ಯವಸ್ಥೆ ಆಗಿರುವುದಿಲ್ಲ, ಬೆಂಕಿ ರೋಗ ಅಲ್ಲಿ ಬಂದಿರುವುದಿಲ್ಲ. ಆ ಬೆಂಕಿ ರೋಗದ ಲಕ್ಷಣಗಳು ಇದ್ದಾಗ ಮಾತ್ರ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡಬೇಕು. ತುದಿ ಕೆಂಪಗಾಗಿ ಸುರುಳಿ ಸುರುಳಿ ಯಾಕೆ ಬರ್ತಾ ಉಂಟು ಅಂತ ಹೇಳಿದ್ರೆ ಅದಕ್ಕೆ ಪೋಷಕಾಂಶದ ಕೊರತೆ ಆಗ್ತಾ ಉಂಟು ಅಂತ ಹೇಳಿ ಲಕ್ಷಣ. ಅದರ ಅಂಚುಗಳು ಹಳದಿ ಹಳದಿ ಆಗ್ತಾ ಉಂಟು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಪೋಷಕಾಂಶದ ಕೊರತೆ ಆಗ್ತಾ ಉಂಟು ಅಂತ ಹೇಳಿ ಅರ್ಥ. ಎಲ್ಲಿ ಚುಕ್ಕೆ ಚುಕ್ಕೆಗಳು ಬಿದ್ದು, ಕಣ್ಣಿನ ಆಕಾರದ ಚುಕ್ಕೆಗಳು ಬಿದ್ದು ನಿಮ್ಮ ಭತ್ತದ ಗದ್ದೆ ಕೆಂಪಾಗ್ತಾ ಉಂಟು, ಅದು ತಳದ ಎಲೆಯಲ್ಲಿ, ನೀರಿಗೆ ಹತ್ತಿರ ಇರುವಂತ ಎಲೆಗಳಲ್ಲಿ ಚುಕ್ಕೆಗಳು ಬಿದ್ದು ಎಲ್ಲಿ ಕೆಂಪಾಗ್ತಾ ಉಂಟು, ಚುಕ್ಕೆಗಳು ಬಿದ್ದು ಅದು ಒಂದಕ್ಕೊಂದು ಸೇರ್ತಾ ಉಂಟಾ, ಅದು ಬೆಂಕಿ ರೋಗದ ಲಕ್ಷಣ. ಹಾಗಾಗಿ ಬೆಂಕಿ ರೋಗದ ಲಕ್ಷಣ ಅಂತ ಹೇಳಿಕೊಂಡು ಕೆಂಪಾದ ಕೂಡಲೇ ಅಲ್ಲ. ನಾವು ಗದ್ದೆಗೆ ಕೊಡುವಂತ ಪೋಷಕಾಂಶಗಳು ಹೇಗಿದ್ದಾವೆ ನೋಡಿ, ಇದರಲ್ಲಿ ಒಂದು ಇದನ್ನೊಂದು ನಮಗೆ ಅಳತೆ ಪಟ್ಟಿಯನ್ನಾಗಿ ನಾವು ಉಪಯೋಗ ಮಾಡಿಕೊಳ್ಬಹುದು. ನಮ್ಮ ರೈತರಿಗೆ ಇದರ ಉಪಯೋಗ ಗೊತ್ತಿದ್ರೆ ನಾವು ಸಿಕ್ಕಾಪಟ್ಟೆ ತಂದು ಗೊಬ್ಬರವನ್ನು ಹಾಕುವ ಅವಶ್ಯಕತೆ ಇಲ್ಲ. ನೋಡಿ, ಇದರಲ್ಲಿ ನಿಮಗೆ ಕಾಣ್ತಾ ಉಂಟೇನಾ, ಕಲರ್ಗಳನ್ನು ಕೊಟ್ಟಿದ್ದಾರೆ. ಹಳದಿ, ತಿಳಿ ಹಳದಿ, ಹಸಿರು, ಕಡು ಹಸಿರು, ಕಡು ಹಸಿರು ಕಾಣ್ತಾ ಉಂಟಾ? ನಿಮ್ಮ ಗದ್ದೆ ನಾಟಿ ಮಾಡಿ ಹದಿನೈದರಿಂದ ಇಪ್ಪತ್ತು ದಿವಸ ಆದ ನಂತರ ನೀವು ಏನು ಗೊಬ್ಬರ ಕೊಟ್ಟಿದ್ದೀರಿ ಅದರ ಆಧಾರದ ಮೇಲೆ ಈ ರೀತಿಯ ಎಲೆಗಳು ನಿಮ್ಮಲ್ಲಿ ಕಾಣಿಸಿಕೊಳ್ತವೆ ಗದ್ದೆಯಲ್ಲಿ. ನೋಡಿ, ಈ ರೀತಿ ಹಳದಿ ಕಲರ್ ನಿಮ್ಮ ಎಲೆಗೆ ಈ ಒಂದು ಪಟ್ಟಿ ಇದೆ. ಈ ಪಟ್ಟಿಯನ್ನು ಹಿಡ್ಕೊಂಡು ಹೋಗಿ ನೀವು ಬೆಳಗಿನ ಹೊತ್ತು ಸೂರ್ಯನ ಬಿಸಿಲು ನಿಮ್ ಅದರ ಮೇಲೆ ಬೀಳುವಾಗ ಆ ಪಟ್ಟಿಗೆ ನಿಮ್ಮ ಎಲೆ ಒಂದು ಎಲೆಯನ್ನು ಹಿಡ್ಕೊಂಡು ಈ ಪಟ್ಟಿಯನ್ನು ಹೀಗೆ ಇಟ್ಟಾಗ ಆ ಎಲೆ ಈ ಪಟ್ಟಿಯಲ್ಲಿ ಯಾವ ಕಲರ್ ತೋರಿಸ್ತಾ ಉಂಟು ಅಂತ ಹೇಳಿಕೊಂಡು ನೋಡಿ, ಈ ಕಲರ್ ತೋರಿಸ್ತಾ ಉಂಟು ಅಂತ ಹೇಳಿ ಆದ್ರೆ ನಿಮ್ಮ ಗದ್ ಪೈರಿಗೆ ಯೂರಿಯಾ ಅಂಶ ಮತ್ತು ಪೊಟ್ಯಾಶಿನ ಕೊರತೆ ಆಗಿದೆ ಅಂತೇಳಿ ಅರ್ಥ. ತಿಳಿ ಹಳದಿ ಬಂದ್ರೆ, ಈ ರೀತಿ ಲೈಟ್ ಹಳದಿ ಬಂದ್ರೆ ನಿಮ್ಮದಕ್ಕೆ ರಂಜಕ ಮತ್ತು ಪೊಟ್ಯಾಶ್ ಹಾಗೂ ಯೂರಿಯಾ ಮೂರೂ ಕಡಿಮೆ ಆಗ್ತಾ ಉಂಟು ಅಂತೇಳಿ ಅರ್ಥ. ನೋಡಿ, ಮಧ್ಯಮ ತಿಳಿ ಹಸಿರು ಬಂದ್ರೆ ನಿಮ್ಮ ಗದ್ದೆಯ ಪೈರಿಗೆ ಎಲ್ಲವೂ ಸರಿ ಇದೆ ಅಂತೇಳಿ ಅರ್ಥ. ಈ ಮಧ್ಯಮ ತಿಳಿ ಹಳದಿ ಪಟ್ಟಿಯ ಕಲರ್ ನಿಮ್ಮ ಎಲೆ ಬಂದ್ರೆ ಅದು ಮೂರು ಕೂಡ ಸರಿ ಇದೆ. ಯೂರಿಯಾ ಅಂಶ ಭತ್ತಕ್ಕೆ ಯಾವಾಗಲೂ ಯೂರಿಯಾ ಜಾಸ್ತಿ ಬೇಕಾಗ್ತದೆ. ಅದು ಹೆಚ್ಚು ನೀವು ಯೂರಿಯಾ ಕೊಟ್ರೆ ಅದು ಸಮಸ್ಯೆಯನ್ನು ಮಾಡಿ ಹಾಕ್ತದೆ. ಹಾಗಾಗಿ ಈ ಪಟ್ಟಿಯ ಮೂಲಕ ನೀವು ಇದನ್ನು ನಿಘಂಟು ಮಾಡಬಹುದು, ಭತ್ತದ ಬೆಳೆಯಲ್ಲಿ ಯೂರಿಯಾ ಅಂಶ ಹೇಗಿದೆ. ಬರೇ ಕಡು ಹಸಿರು ಉಂಟು, ಯೂರಿಯಾ ಜಾಸ್ತಿ ಆಗಿದೆ, ಇನ್ನು ರೋಗಕ್ಕೆ ನೀವು ಆಹ್ವಾನ ಕೊಡ್ತಾ ಇದ್ದೀರಿ ಅಂತೇಳಿ ಅರ್ಥ. ಮತ್ತು ಕಡು ಈ ಕಲ್ಲರಲ್ಲಿ ಉಂಟು ನಿಮ್ಮ ಎಲೆ ಅಂತೇಳಿ ಆದ್ರೆ ಖಂಡಿತ ಅದಕ್ಕೆ ತಲೆ ಸುರುಳಿ ರೋಗ ಮತ್ತು ಕಾಂಡ ಕೊರಕದ ರೋಗ ಬರ್ತದೆ ಅಂತ ಹೇಳುವಂತದ್ದು ಸೂಚನೆ. ಈ ರೀತಿ ಈಗಿನ ವೈಜ್ಞಾನಿಕ ರೀತಿಯಲ್ಲಿ ನಾವು ಇದನ್ನೆಲ್ಲ ತಿಳ್ಕೊಂಡು ಕೃಷಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಕ್ರಮೇಣ ಒಂದು ಅಥವಾ ಎರಡು ವರ್ಷಗಳ ನಂತರ ನಮ್ಮ ಗದ್ದೆಯ ಗುಣಮಟ್ಟವನ್ನು ಸುಧಾರಿಸಿಕೊಂಡು ಬೆಳೆಯನ್ನು ಇಂಪ್ರೂವ್ ಮಾಡಲಿಕ್ಕೆ ಸಾಧ್ಯತೆ ಉಂಟೆ ಹೊರತು ಏಕಾಏಕಿ ಒಂದೇ ವರ್ಷದಲ್ಲಿ ಅದನ್ನು ಇಂಪ್ರೂವ್ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಗದ್ದೆಗೆ ನಾಟಿ ಮಾಡ್ಲಿಕ್ಕಿಂತ ಮೊದಲು ನಮ್ಮ ಗದ್ದೆಯ ಪೋಷಕಾಂಶಗಳನ್ನು ನಾವು ನೋಡ್ಕೊಳ್ಬೇಕು. ಒಂದನೇದಾಗಿ ಮಣ್ಣು ಪರೀಕ್ಷೆ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ನಾಟಿ ಮಾಡಿ ಹದಿನೈದು ದಿವಸ ನಂತರ ಬೆಳೆ ಬೆಳವಣಿಗೆಯ ಆಧಾರದ ಮೇಲೆ ನಾವು ಅದಕ್ಕೆ ಕೊಡುವಂತ ಪೋಷಕಾಂಶಗಳನ್ನು ಕೊಡುವುದು ಉತ್ತಮ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಈ ಒಂದು ಆಧಾರದ ಮೇಲೆ ನನ್ನ ಕೃಷಿ ಕ್ಷೇತ್ರ ಭತ್ತದ ಗದ್ದೆಯಲ್ಲಿ ಕ್ರಮೇಣ ನಾಲ್ಕೈದು ವರ್ಷಗಳ ನಂತರ ವರ್ಷದಿಂದ ವರ್ಷಕ್ಕೆ ಇಳುವರಿ ಜಾಸ್ತಿ ಆಗ್ತಾ ಬರ್ತಾ ಉಂಟು.